ಆ ದಿನದ ನಂತರ ಶಶಾಂಕ್ಗಾಗಿ ಕಾಲೇಜು ಜೀವನವೇ ಬದಲಾಗಿತ್ತು. ಪಾಠ, ಉಪನ್ಯಾಸ, ಸ್ನೇಹ, ಎಲ್ಲದರ ಮಧ್ಯೆ ಅವನ ಮನಸ್ಸು ಒಂದು ಕಡೆ ಮಾತ್ರ ತಿರುಗುತ್ತಿದ್ದಿತು, ಆರಾಧನೆ. ಅವಳನ್ನು ಅವನು ಪ್ರತಿದಿನ ಕಾಣುತ್ತಿರಲಿಲ್ಲ. ಕೆಲವೊಮ್ಮೆ ಪಾಠಶಾಲೆಯ ದಾರಿಯಲ್ಲಿ, ಕೆಲವೊಮ್ಮೆ ಗ್ರಂಥಾಲಯದಲ್ಲಿ, ಮತ್ತೆ ಕೆಲವೊಮ್ಮೆ ಕಾಲೇಜಿನ ಮೈದಾನದ ಹಸಿರು ಹೊಲದಲ್ಲಿ ಪುಸ್ತಕ ಹಿಡಿದು ಕುಳಿತಿದ್ದಂತೆ. ಅವಳನ್ನು ಕಂಡಾಗ ಶಶಾಂಕ್ಗೆ ದಿನವೇ ಹೊಸ ಚೈತನ್ಯ. ಆದರೆ ಅವಳನ್ನು ಕಾಣದ ದಿನಗಳಲ್ಲಿ ಅವನ ಹೃದಯವು ಹೊಗೆಯುತ್ತಿರುವ ದೀಪದಂತೆ ನಿಶ್ಶಬ್ದವಾಗುತ್ತಿತ್ತು. ಹೃದಯದ ಬದಲಾವಣೆ. ಮಂಜುನಾಥ ಮತ್ತು ಸುಮನ್ ಅವರ ಗಮನಕ್ಕೆ ಶಶಾಂಕ್ನ ಬದಲಾವಣೆ ಬೀಳಲಾರಂಭಿಸಿತು. ಅಯ್ಯೋ ಶಶಾಂಕ್, ಇವತ್ತು ಏಕೆ ಇಷ್ಟು ಖುಷಿ? ನಿನ್ನ ಮುಖವೇ ಹೊಳೆಯುತ್ತೆ. ಅಲ್ಲಪ್ಪ, ಯಾವುದೂ ಇಲ್ಲ, ನಿನ್ನ ಕಲ್ಪನೆ ಎಂದು ನಾಚಿಕೊಂಡು ತಪ್ಪಿಸಿಕೊಳ್ಳುತ್ತಿದ್ದ ಶಶಾಂಕ್. ಆದರೆ ಸ್ನೇಹಿತರಿಗೆ ಗೊತ್ತಿತ್ತು, ಅವನೊಳಗೆ ಏನೋ ಹೊಸ ಬೀಜ ಮೊಳಕೆಯೊಡೆಯುತ್ತಿದೆ. ಪರಿಚಯದ ಮೊತ್ತಮೊದಲ ಕ್ಷಣ. ಒಂದು ದಿನ ಗ್ರಂಥಾಲಯ ತುಂಬಿಕೊಂಡಿತ್ತು. ವಿದ್ಯಾರ್ಥಿಗಳು ಪರೀಕ್ಷೆಗೆ ಓದುವ ತೀವ್ರತೆಯಲ್ಲಿ ಮುಳುಗಿದ್ದರು. ಎಲ್ಲೆಡೆ ಮೌನ. ಆ ಮೌನದಲ್ಲಿ ಕೇವಲ ಪುಟ ತಿರುಗುವ ಶಬ್ದ. ಆ ಸಂದರ್ಭದಲ್ಲಿ ಶಶಾಂಕ್ ಹಳೆಯ ಸಾಹಿತ್ಯದ ಪುಸ್ತಕ ಹುಡುಕುತ್ತಿದ್ದ. ಅವನು ಎತ್ತಿದ ಶೆಲ್ಫ್ನಲ್ಲೇ ಇನ್ನೊಂದು ಕೈ ಕೂಡ ಸ್ಪರ್ಶಿಸಿತು. ಅವನು ತಕ್ಷಣ ತಿರುಗಿ ನೋಡಿದ. ಅವಳು, ಆರಾಧನೆ. ಅವಳ ಕಣ್ಣುಗಳು ಅವನ ಕಣ್ಣನ್ನು ಎದುರಿಸಿದವು. ಮೊದಲ ಬಾರಿಗೆ ಅವಳ ದೃಷ್ಟಿ ಅವನ ಮೇಲೆ ನಿಂತಿತ್ತು. ಕ್ಷಣಕಾಲ ಕಾಲವೇ ನಿಂತಂತೆ. ಶಶಾಂಕ್ ಹೃದಯ ಬಡಿತವು ಹೆಚ್ಚಿತು. ಅವನು ತಡಕಾಡುತ್ತಾ, ಇದು, ಈ ಪುಸ್ತಕ, ನೀವು ಹುಡುಕುತ್ತಿದ್ದೀರಾ ಎಂದು ಕೇಳಿದ. ಅವಳು ಸ್ವಲ್ಪ ನಗು ಮಾಡಿ ತಲೆಯಾಡಿಸಿದಳು. ಹೌದು, ನಮ್ಮ ವಿಷಯಕ್ಕೆ ಬೇಕಿತ್ತು. ಅವಳ ಧ್ವನಿ ಮೃದುವಾಗಿತ್ತು. ಶಶಾಂಕ್ಗೆ ಅದು ಸಂಗೀತದಂತೆ ಅನಿಸಿತು. ಅವನು ಪುಸ್ತಕವನ್ನು ಅವಳಿಗೆ ಕೊಟ್ಟ. ಅವಳು ಸಣ್ಣ ಧನ್ಯವಾದದ ನಗು ನೀಡಿ ಹಿಂತಿರುಗಿದಳು. ಆ ಒಂದು ಕ್ಷಣ ಶಶಾಂಕ್ಗೆ ಸಾವಿರ ಕನಸುಗಳನ್ನು ಹುಟ್ಟಿಸಿತು. ಅವನಿಗೆ ಅದು ಕೇವಲ ಪರಿಚಯದ ಆರಂಭವಾಗಿತ್ತು, ಆದರೆ ಅವನ ಹೃದಯದಲ್ಲಿ ಅದು ಒಂದು ಸಂಪೂರ್ಣ ಜಗತ್ತಿನ ಬಾಗಿಲು ತೆರೆದಂತೆ. ಅನೇಕ ಸಣ್ಣ ಕ್ಷಣಗಳು. ಅದಾದ ಮೇಲೆ ಅವನು ಅವಳನ್ನು ಇನ್ನೂ ಹೆಚ್ಚು ಗಮನಿಸುತ್ತಿದ್ದ. ಕೆಲವು ದಿನಗಳಲ್ಲಿ ಅವಳು ತನ್ನ ಮಿತ್ರೆಯರೊಂದಿಗೆ ಹಾಸ್ಯಮಾಡುತ್ತಾ ಹಾದುಹೋಗುತ್ತಿದ್ದಳು. ಕೆಲವೊಮ್ಮೆ ಮೈದಾನದ ಹಸಿರು ಹೊಲದಲ್ಲಿ ಅವಳು ಚಿತ್ರ ಬಿಡಿಸುತ್ತಿರುವುದನ್ನು ಅವನು ದೂರದಿಂದ ನೋಡುತ್ತಿದ್ದ. ಕೆಲವು ಬೆಳಗ್ಗೆಗಳಲ್ಲಿ ಅವಳು ದೇವಾಲಯದ ಗರ್ಭಗುಡಿಗೆ ಹೂ ತರುತ್ತಿದ್ದಳು. ಪ್ರತಿಯೊಂದು ದೃಶ್ಯವೂ ಅವನ ಮನಸ್ಸಿನಲ್ಲಿ ಚಿತ್ರಗಳಂತೆ ಅಚ್ಚಳಿಯುತ್ತಿತ್ತು. ಗೊಂದಲ. ಆದರೆ ಒಂದು ಪ್ರಶ್ನೆ ಅವನನ್ನು ಹಿಂಬಾಲಿಸುತ್ತಿತ್ತು. ಅವಳಿಗೆ ನನ್ನ ಬಗ್ಗೆ ಯಾವ ಭಾವನೆ ಇದೆ? ಅವಳು ನನ್ನನ್ನು ಕೇವಲ ಸಹಪಾಠಿಯೆಂದು ನೋಡುತ್ತಿದ್ದಾಳಾ, ಅಥವಾ? ಈ ಪ್ರಶ್ನೆಗೆ ಉತ್ತರ ಪಡೆಯಲು ಅವನು ತವಕಿಸುತ್ತಿದ್ದ. ಆದರೂ, ಅವನ ಒಳಗಿನ ನಾಚಿಕೆ ಅವನನ್ನು ತಡೆಯುತ್ತಿತ್ತು. ಅವನು ಅವಳ ಬಳಿ ನಿಂತು ಮಾತನಾಡಲು ಹೋದಾಗ, ಹೃದಯ ಬಡಿತವು ತೀವ್ರವಾಗಿ ಅವನ ಹೆಜ್ಜೆಗಳನ್ನು ಹಿಂತಿರುಗಿಸುತ್ತಿತ್ತು.
ಸ್ನೇಹದ ಮೊದಲ ಹೆಜ್ಜೆ. ಒಂದು ದಿನ ಕಾಲೇಜಿನಲ್ಲಿ ಸಾಹಿತ್ಯ ಚಟುವಟಿಕೆ ಆಯೋಜಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ಕಾವ್ಯ, ಪ್ರಬಂಧ, ಭಾಷಣಗಳನ್ನು ಮಂಡಿಸುತ್ತಿದ್ದರು. ಅಲ್ಲಿ ಶಶಾಂಕ್ ತನ್ನ ಕವನವನ್ನು ಓದಲು ನಿಂತ. ಅವನ ಕಾವ್ಯ ಜೀವನದ ನೋವು, ಕನಸು, ಪ್ರೀತಿ, ಇವೆಲ್ಲವನ್ನೂ ಅಚ್ಚಳಿಯುವಂತೆ ಹೇಳುತ್ತಿತ್ತು. ಅವನು ಓದಿ ಮುಗಿಸಿದಾಗ ಸಭಾಂಗಣದಲ್ಲಿ ಕರತಾಡನ ಅವನ ಕಣ್ಣಿಗೆ ಬಿದ್ದಿತು. ಆರಾಧನೆ ಕೂಡ ತಾಳಿ ಹೊಡೆಯುತ್ತಿದ್ದಳು. ಅವಳ ಕಣ್ಣಿನಲ್ಲಿ ಒಂದು ಸ್ವಲ್ಪ ಮೆಚ್ಚುಗೆಯ ಕಿರಣ. ಆ ಕ್ಷಣದಲ್ಲಿ ಶಶಾಂಕ್ನ ಹೃದಯವು ಗರ್ವದಿಂದ ತುಂಬಿತು. ಅವಳಿಗೆ ನನ್ನ ಅಸ್ತಿತ್ವ ಗೊತ್ತಾಗಿದೆ. ಕನಿಷ್ಠ ನನ್ನ ಹೆಸರನ್ನು ಈಗ ಅವಳು ನೆನಪಿನಲ್ಲಿಟ್ಟುಕೊಳ್ಳುತ್ತಾಳೆ. ಈ ಅಧ್ಯಾಯದಲ್ಲಿ ಶಶಾಂಕ್ ಮತ್ತು ಆರಾಧನೆ ನಡುವೆ ಪರಿಚಯದ ಬೀಜ ಮೊಳಕೆಯೊಡೆಯಿತು. ಅದು ಕೇವಲ ಒಂದು ಪುಸ್ತಕ ಹಂಚಿಕೊಂಡ ಕ್ಷಣವಾಗಿದ್ದರೂ, ಶಶಾಂಕ್ಗೆ ಅದು ಹೊಸ ಬದುಕಿನ ಪ್ರಾರಂಭದಂತೆ. ಆ ದಿನದ ನಂತರ ಶಶಾಂಕ್ಗಾಗಿ ಕಾಲೇಜು ಜೀವನವೇ ಬದಲಾಗಿತ್ತು. ಪಾಠ, ಉಪನ್ಯಾಸ, ಸ್ನೇಹ, ಎಲ್ಲದರ ಮಧ್ಯೆ ಅವನ ಮನಸ್ಸು ಒಂದು ಕಡೆ ಮಾತ್ರ ತಿರುಗುತ್ತಿದ್ದಿತು, ಆರಾಧನೆ. ಅವಳನ್ನು ಅವನು ಪ್ರತಿದಿನ ಕಾಣುತ್ತಿರಲಿಲ್ಲ. ಕೆಲವೊಮ್ಮೆ ಪಾಠಶಾಲೆಯ ದಾರಿಯಲ್ಲಿ, ಕೆಲವೊಮ್ಮೆ ಗ್ರಂಥಾಲಯದಲ್ಲಿ, ಮತ್ತೆ ಕೆಲವೊಮ್ಮೆ ಕಾಲೇಜಿನ ಮೈದಾನದ ಹಸಿರು ಹೊಲದಲ್ಲಿ ಪುಸ್ತಕ ಹಿಡಿದು ಕುಳಿತಿದ್ದಂತೆ. ಅವಳನ್ನು ಕಂಡಾಗ ಶಶಾಂಕ್ಗೆ ದಿನವೇ ಹೊಸ ಚೈತನ್ಯ. ಆದರೆ ಅವಳನ್ನು ಕಾಣದ ದಿನಗಳಲ್ಲಿ ಅವನ ಹೃದಯವು ಹೊಗೆಯುತ್ತಿರುವ ದೀಪದಂತೆ ನಿಶ್ಶಬ್ದವಾಗುತ್ತಿತ್ತು. ಹೃದಯದ ಬದಲಾವಣೆ. ಮಂಜುನಾಥ ಮತ್ತು ಸುಮನ್ ಅವರ ಗಮನಕ್ಕೆ ಶಶಾಂಕ್ನ ಬದಲಾವಣೆ ಬೀಳಲಾರಂಭಿಸಿತು. ಅಯ್ಯೋ ಶಶಾಂಕ್, ಇವತ್ತು ಏಕೆ ಇಷ್ಟು ಖುಷಿ? ನಿನ್ನ ಮುಖವೇ ಹೊಳೆಯುತ್ತೆ. ಅಲ್ಲಪ್ಪ, ಯಾವುದೂ ಇಲ್ಲ, ನಿನ್ನ ಕಲ್ಪನೆ ಎಂದು ನಾಚಿಕೊಂಡು ತಪ್ಪಿಸಿಕೊಳ್ಳುತ್ತಿದ್ದ ಶಶಾಂಕ್. ಆದರೆ ಸ್ನೇಹಿತರಿಗೆ ಗೊತ್ತಿತ್ತು, ಅವನೊಳಗೆ ಏನೋ ಹೊಸ ಬೀಜ ಮೊಳಕೆಯೊಡೆಯುತ್ತಿದೆ. ಪರಿಚಯದ ಮೊತ್ತಮೊದಲ ಕ್ಷಣ. ಒಂದು ದಿನ ಗ್ರಂಥಾಲಯ ತುಂಬಿಕೊಂಡಿತ್ತು. ವಿದ್ಯಾರ್ಥಿಗಳು ಪರೀಕ್ಷೆಗೆ ಓದುವ ತೀವ್ರತೆಯಲ್ಲಿ ಮುಳುಗಿದ್ದರು. ಎಲ್ಲೆಡೆ ಮೌನ. ಆ ಮೌನದಲ್ಲಿ ಕೇವಲ ಪುಟ ತಿರುಗುವ ಶಬ್ದ. ಆ ಸಂದರ್ಭದಲ್ಲಿ ಶಶಾಂಕ್ ಹಳೆಯ ಸಾಹಿತ್ಯದ ಪುಸ್ತಕ ಹುಡುಕುತ್ತಿದ್ದ. ಅವನು ಎತ್ತಿದ ಶೆಲ್ಫ್ನಲ್ಲೇ ಇನ್ನೊಂದು ಕೈ ಕೂಡ ಸ್ಪರ್ಶಿಸಿತು. ಅವನು ತಕ್ಷಣ ತಿರುಗಿ ನೋಡಿದ. ಅವಳು, ಆರಾಧನೆ. ಅವಳ ಕಣ್ಣುಗಳು ಅವನ ಕಣ್ಣನ್ನು ಎದುರಿಸಿದವು. ಮೊದಲ ಬಾರಿಗೆ ಅವಳ ದೃಷ್ಟಿ ಅವನ ಮೇಲೆ ನಿಂತಿತ್ತು. ಕ್ಷಣಕಾಲ ಕಾಲವೇ ನಿಂತಂತೆ. ಶಶಾಂಕ್ ಹೃದಯ ಬಡಿತವು ಹೆಚ್ಚಿತು. ಅವನು ತಡಕಾಡುತ್ತಾ, ಇದು, ಈ ಪುಸ್ತಕ, ನೀವು ಹುಡುಕುತ್ತಿದ್ದೀರಾ ಎಂದು ಕೇಳಿದ. ಅವಳು ಸ್ವಲ್ಪ ನಗು ಮಾಡಿ ತಲೆಯಾಡಿಸಿದಳು. ಹೌದು, ನಮ್ಮ ವಿಷಯಕ್ಕೆ ಬೇಕಿತ್ತು. ಅವಳ ಧ್ವನಿ ಮೃದುವಾಗಿತ್ತು. ಶಶಾಂಕ್ಗೆ ಅದು ಸಂಗೀತದಂತೆ ಅನಿಸಿತು. ಅವನು ಪುಸ್ತಕವನ್ನು ಅವಳಿಗೆ ಕೊಟ್ಟ. ಅವಳು ಸಣ್ಣ ಧನ್ಯವಾದದ ನಗು ನೀಡಿ ಹಿಂತಿರುಗಿದಳು. ಆ ಒಂದು ಕ್ಷಣ ಶಶಾಂಕ್ಗೆ ಸಾವಿರ ಕನಸುಗಳನ್ನು ಹುಟ್ಟಿಸಿತು. ಅವನಿಗೆ ಅದು ಕೇವಲ ಪರಿಚಯದ ಆರಂಭವಾಗಿತ್ತು, ಆದರೆ ಅವನ ಹೃದಯದಲ್ಲಿ ಅದು ಒಂದು ಸಂಪೂರ್ಣ ಜಗತ್ತಿನ ಬಾಗಿಲು ತೆರೆದಂತೆ.
ಅನೇಕ ಸಣ್ಣ ಕ್ಷಣಗಳು. ಅದಾದ ಮೇಲೆ ಅವನು ಅವಳನ್ನು ಇನ್ನೂ ಹೆಚ್ಚು ಗಮನಿಸುತ್ತಿದ್ದ. ಕೆಲವು ದಿನಗಳಲ್ಲಿ ಅವಳು ತನ್ನ ಮಿತ್ರೆಯರೊಂದಿಗೆ ಹಾಸ್ಯಮಾಡುತ್ತಾ ಹಾದುಹೋಗುತ್ತಿದ್ದಳು. ಕೆಲವೊಮ್ಮೆ ಮೈದಾನದ ಹಸಿರು ಹೊಲದಲ್ಲಿ ಅವಳು ಚಿತ್ರ ಬಿಡಿಸುತ್ತಿರುವುದನ್ನು ಅವನು ದೂರದಿಂದ ನೋಡುತ್ತಿದ್ದ. ಕೆಲವು ಬೆಳಗ್ಗೆಗಳಲ್ಲಿ ಅವಳು ದೇವಾಲಯದ ಗರ್ಭಗುಡಿಗೆ ಹೂ ತರುತ್ತಿದ್ದಳು. ಪ್ರತಿಯೊಂದು ದೃಶ್ಯವೂ ಅವನ ಮನಸ್ಸಿನಲ್ಲಿ ಚಿತ್ರಗಳಂತೆ ಅಚ್ಚಳಿಯುತ್ತಿತ್ತು. ಗೊಂದಲ. ಆದರೆ ಒಂದು ಪ್ರಶ್ನೆ ಅವನನ್ನು ಹಿಂಬಾಲಿಸುತ್ತಿತ್ತು. ಅವಳಿಗೆ ನನ್ನ ಬಗ್ಗೆ ಯಾವ ಭಾವನೆ ಇದೆ? ಅವಳು ನನ್ನನ್ನು ಕೇವಲ ಸಹಪಾಠಿಯೆಂದು ನೋಡುತ್ತಿದ್ದಾಳಾ, ಅಥವಾ? ಈ ಪ್ರಶ್ನೆಗೆ ಉತ್ತರ ಪಡೆಯಲು ಅವನು ತವಕಿಸುತ್ತಿದ್ದ. ಆದರೂ, ಅವನ ಒಳಗಿನ ನಾಚಿಕೆ ಅವನನ್ನು ತಡೆಯುತ್ತಿತ್ತು. ಅವನು ಅವಳ ಬಳಿ ನಿಂತು ಮಾತನಾಡಲು ಹೋದಾಗ, ಹೃದಯ ಬಡಿತವು ತೀವ್ರವಾಗಿ ಅವನ ಹೆಜ್ಜೆಗಳನ್ನು ಹಿಂತಿರುಗಿಸುತ್ತಿತ್ತು. ಸ್ನೇಹದ ಮೊದಲ ಹೆಜ್ಜೆ. ಒಂದು ದಿನ ಕಾಲೇಜಿನಲ್ಲಿ ಸಾಹಿತ್ಯ ಚಟುವಟಿಕೆ ಆಯೋಜಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ಕಾವ್ಯ, ಪ್ರಬಂಧ, ಭಾಷಣಗಳನ್ನು ಮಂಡಿಸುತ್ತಿದ್ದರು. ಅಲ್ಲಿ ಶಶಾಂಕ್ ತನ್ನ ಕವನವನ್ನು ಓದಲು ನಿಂತ. ಅವನ ಕಾವ್ಯ ಜೀವನದ ನೋವು, ಕನಸು, ಪ್ರೀತಿ, ಇವೆಲ್ಲವನ್ನೂ ಅಚ್ಚಳಿಯುವಂತೆ ಹೇಳುತ್ತಿತ್ತು. ಅವನು ಓದಿ ಮುಗಿಸಿದಾಗ ಸಭಾಂಗಣದಲ್ಲಿ ಕರತಾಡನ. ಅವನ ಕಣ್ಣಿಗೆ ಬಿದ್ದಿತು. ಆರಾಧನೆ ಕೂಡ ತಾಳಿ ಹೊಡೆಯುತ್ತಿದ್ದಳು. ಅವಳ ಕಣ್ಣಿನಲ್ಲಿ ಒಂದು ಸ್ವಲ್ಪ ಮೆಚ್ಚುಗೆಯ ಕಿರಣ. ಆ ಕ್ಷಣದಲ್ಲಿ ಶಶಾಂಕ್ನ ಹೃದಯವು ಗರ್ವದಿಂದ ತುಂಬಿತು. ಅವಳಿಗೆ ನನ್ನ ಅಸ್ತಿತ್ವ ಗೊತ್ತಾಗಿದೆ. ಕನಿಷ್ಠ ನನ್ನ ಹೆಸರನ್ನು ಈಗ ಅವಳು ನೆನಪಿನಲ್ಲಿಟ್ಟುಕೊಳ್ಳುತ್ತಾಳೆ. ಈ ಅಧ್ಯಾಯದಲ್ಲಿ ಶಶಾಂಕ್ ಮತ್ತು ಆರಾಧನೆ ನಡುವೆ ಪರಿಚಯದ ಬೀಜ ಮೊಳಕೆಯೊಡೆಯಿತು. ಅದು ಕೇವಲ ಒಂದು ಪುಸ್ತಕ ಹಂಚಿಕೊಂಡ ಕ್ಷಣವಾಗಿದ್ದರೂ, ಶಶಾಂಕ್ಗೆ ಅದು ಹೊಸ ಬದುಕಿನ ಪ್ರಾರಂಭದಂತೆ.